ಹನ್ನೊಂದನೇ ದಿನದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹಕ್ಕೆ ಬಂದ ಅರುಣ್ ಕುಮಾರ್ ಪಾಟೀಲ್. ತಂದೆಯ ಧಾಟಿಯಲ್ಲೇ ಹೋರಾಟಗಾರನ ಗುಣಗಾನ ಮಾಡಿ ಹೊರಟು ಹೋದ ಕೆಪಿಸಿಸಿ ಸದಸ್ಯ ಅಫಜಲಪುರ ತಾಲೂಕಿನ ಗಾಣಗಾಪುರ ದತ್ತಾತ್ರೇಯ ದೇವಸ್ಥಾನವನ್ನ ಕಾಶಿ ವಿಶ್ವನಾಥ ದೇವಸ್ಥಾನದ ಮಾದರಿಯಲ್ಲಿ ಸಮಗ್ರ ಅಭಿವೃದ್ಧಿ ಮಾಡುವಂತೆ ಆಗ್ರಹಿಸಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ನಡೆಯುತ್ತಿದ್ದು, ಹನ್ನೊಂದು ದಿನಗಳ ನಂತರ ಸಾಮಾಜಿಕ ಹೋರಾಟಗಾರ ಶಿವಕುಮಾರ್ ನಾಟಿಕಾರ್ ಅವರ ನೇತೃತ್ವದಲ್ಲಿ ನಡೆಯುತ್ತಿರುವ ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ಕೆಪಿಸಿಸಿ ಸದಸ್ಯ ಹಾಗೂ ಶಾಸಕರ ಸುಪುತ್ರರಾದ ಅರುಣ್ ಕುಮಾರ್ ಪಾಟೀಲ್ ಆಗಮಿಸಿ ಅಪ್ಪನ ದಾರಿಯಲ್ಲಿ ಅಭಿವೃದ್ಧಿ ಮಾತನಾಡಿ ಹೊರಟು ಹೋದರು. ಪ್ರತಿಭಟನೆಯ ಕಾವು ದಿನದಿಂದ ದಿನಕ್ಕೆ ತೀವ್ರ ಸ್ವರೂಪ ಪಡೆಯುತ್ತಿರುವುದನ್ನು ಮನಗಂಡ ರಾಜಕೀಯ ಮುಖಂಡರು ಒಬ್ಬರ ಹಿಂದೆ ಒಬ್ಬರಂತೆ ಪ್ರತಿಭಟನೆಗೆ ಬೆಂಬಲ ಸೂಚಿಸಲು ಆಗಮಿಸುತ್ತಿದ್ದಾರೆ. ಸರತಿ ಸಾಲಿನಲ್ಲಿರುವಂತೆ ಕೆಪಿಸಿಸಿ ಸದಸ್ಯರಾದ ಅರುಣ್ ಕುಮಾರ್ ಪಾಟೀಲ್ ಅವರು ಇಂದು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಮಾತನಾಡಿದರು. ವಾರದ ಹಿಂದೆ ಶಾಸಕರಾದ MY ಪಾಟೀಲರು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಬೆಂಬಲ ಸೂಚಿಸುವುದರ ಜೊತೆಗೆ ಗಾಣಗಾಪುರ ಅಭಿವೃದ್ಧಿಗಾಗಿ ಖರ್ಚು ಮಾಡಿರುವ ಅನುದಾನದ ಪಟ್ಟಿ ಓದಿದ್ರು. ಅದಕ್ಕನ್ವಯವಾಗುವಂತೆ ಇಂದು ಶಾಸಕರ ಸುಪುತ್ರರು ಗಾಣಗಾಪುರ ಗ್ರಾಮದಲ್ಲಿ ಶಾಲೆ ಸೇರಿದಂತೆ ಸಿಸಿ ರಸ್ತೆಗಳು ಹಾಗೂ ಸಂಗಮದಲ್ಲಿ ಭಕ್ತರ ಗಂಗಾ ಸ್ಥಳಕ್ಕಾಗಿ ಮೆಟ್ಟಿಲುಗಳನ್ನು ಮಾಡಲಾಗಿದೆ. ಇನ್ನು ಅನೇಕ ಕೆಲಸಗಳು ಮಾಡುವುದಿದೆ ಎಂದರು. ಸದ್ಯದಲ್ಲೇ ಪ್ರಸಾದ ಯೋಜನೆಯಡಿಯಲ್ಲಿ ಎಂಬತ್ಮೂರು ಕೋಟಿ ಅನುದಾನ ಬಿಡುಗಡೆಯಾಗುವ ಹಂತದಲ್ಲಿದೆ. ಗಾಣಗಾಪುರ ಅಭಿವೃದ್ಧಿಗೆ ಅಷ್ಟು ಅನುದಾನ ಸಾಕಾಗುವುದಿಲ್ಲ. ಎರಡು ನೂರು ಕೋಟಿಗಿಂತ ಹೆಚ್ಚು ಅನುದಾನ ಸಿಕ್ಕಾಗ ಅಭಿವೃದ್ಧಿಯಾಗುತ್ತದೆ ಎಂದರು. ಶಿವಕುಮಾರ್ ನಾಟಿಕರ್ ಅವರು ಉತ್ತಮ ವಾಗ್ಮಯಿಗಳಾಗಿದ್ದು, ತಂದೆಯವರ ಜೊತೆ ಸೇರಿ ಮುಖ್ಯಮಂತ್ರಿಗಳ ಹತ್ತಿರ ಹೋಗಿ ಗಾಣಗಾಪುರ ಅಭಿವೃದ್ಧಿಗಾಗಿ ಮಾಡಬೇಕಾದ ಕೆಲಸಗಳ ಬಗ್ಗೆ ನೀಲಿ ನಕ್ಷೆ ಅವರ ಗಮನಕ್ಕೆ ತಂದು ಅಭಿವೃದ್ಧಿ ಮಾಡೋಣ ಎಂದರು. ಇಂದು ಅಮಾವಾಸ್ಯೆ ಇದೆ, ತಮ್ಮ ಹೋರಾಟ ಮೊಟಕುಗೊಳಿಸಿ ಎಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ವಿಶ್ವನಾಥ್ ಕಾರ್ನಾಡ್, ಗ್ರಾಮದ ಮುಖಂಡರಾದ ಮಾರುತಿ ಮೂರನೇತಿ, ರಾಜ್ಕುಮಾರ್ ಉಕ್ಕಲಿ, ಅಮೂಲ ಪ್ರಿಯಾಂಕಾ ಪೂಜಾರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಬೇಕಾಗಿದೆ. ಅಪೇಕ್ಷೆ ಇಡೀ ದೇಶದಾದ್ಯಂತ ಭಕ್ತರು ನಿರಂತರವಾಗಿ ಇವತ್ತು ಹುಣ್ಣಿಮೆ ಇರ್ಬೋದು, ಅಮಾವಾಸ್ಯೆ ಇರ್ಬೋದು, ಇವತ್ತು ಯಾವುದಾದ್ರೆ ಹಾಲಿಡೇಸ್ ಇತ್ತಂದರೆ ಸಿಕ್ಕಾಪಟ್ಟೆ ಜನರು ಹರಿದು ಬರ್ತಾರೆ. ವ್ಯವಸ್ಥೆ ಬಹಳ ಕಡಿಮೆ ಇದೆ. ಮೊದಲಂತೂ ಇಲ್ಲಿ ಒಂದು ಎರಡು ಮೂರು ಹೋಟ್ಲ್ ಮಾತ್ರ ಗ್ರಾಮದಲ್ಲಿ. ಈಗ ಅನೇಕ ಹೋಟೆಲ್ಗಳ ಹೋಟೆಲ್ಗಳಾಗಿದ್ದರೂ ಕೂಡ, ಲಾಡ್ಜಿಂಗ್ಗಳಾಗಿದ್ದರೂ ಕೂಡ ಯಾವುದೂ ಅದು ಸಾಲದಾರಂಗಿಲ್ಲ. ಮತ್ತೆ ಗಾಣಗಾಪುರ ಗುಡಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಅಭಿವೃದ್ಧಿ ಪಡಿಸಬೇಕಾಗಿದೆ. ಸಂಗಮವನ್ನು ಅಭಿವೃದ್ಧಿ ಪಡ ಪಡಿಸಬೇಕಾಗಿದೆ. ಇವತ್ತು ನಮ್ಮ ಕಲ್ಲೇಶ್ವರ ಮಂದಿರದ ಹೋಗುವಂಥ ರಸ್ತೆ ಕೂಡ ಭಾಳ ಇಕ್ಕಟ್ಟಾಗಿದೆ. ಅದೇ ರೀತಿ ನಮ್ಮ ಎಲ್ಲ ಅಷ್ಟತೀರ್ಥಗಳನ್ನು ಅಭಿವೃದ್ಧಿ ಪಡಿಸಬೇಕಾಗಿದೆ. ಸಂಗಮ ಕ್ಷೇತ್ರದಲ್ಲಿ ಸ್ವಲ್ಪ ಅಭಿವೃದ್ಧಿ ಆಗಿದೆ ಏನೋ, ದತ್ತ ಪಾರಾಯಣ ಮಂಟಪ ಇರ್ಬೋದು ಮತ್ತು ಅಲ್ಲಿ ನಮ್ಮ ನದಿಗೆ ಹೋಗುವಂಥ ಒಂದು ಸಿಡಿಗಳಿರ್ಬೋದು, ಅನೇಕ ಕೆಲವು ಮಟ್ಟಿಗೆ ಅಭಿವೃದ್ಧಿ ಆಗಿದೆ. ಅದು ಸ್ವಲ್ಪ ಇನ್ನೂ ಅದಕ್ಕೆ ನಾವು ಗಾಣಗಾಪುರ ಒಂದು ಸ್ವಲ್ಪ ಏನೋ ಅಭಿವೃದ್ಧಿ ಆಗಬೇಕು, ಆಗ್ತಾ ಇದೆ ಅಂದರೆ ಒಂದು ಎರಡು ನೂರು ಮುನ್ನೂರು ಕೋಟಿ ರೂಪಾಯಿ ಬೇಕು. ಇರುವಾಗ ಖಾಲಿ ನಾವು ಒಂದು ಹತ್ತು ಹದಿನೈದು ಕೋಟಿ ಮಾತ್ರ ರೀಚ್ ಆಗಿದೆ. ಒಂದು ಎರಡು ನೂರು ಮುನ್ನೂರು ಕೋಟಿ ಇಲ್ಲಿ ದುಡ್ಡು ಬಂತಂದರೆ, ಅನುದಾನ ಬಂದರೆ ಸ್ವಲ್ಪ ಎಲ್ಲ ಸ್ವಲ್ಪ ಏನೋ ಅಭಿವೃದ್ಧಿ ಕಾಣ್ತಾ ಇದೆ ನಂಗೆ ಸ್ವಲ್ಪ ಕಾಣಿಸುತ್ತೆ. ಆ ಒಂದು ನಿಟ್ಟಿನಲ್ಲಿ ಭಾಳ ಕಾಳಜಿಯಿಂದ ಭಕ್ತಿಯಿಂದ ನಮ್ಮ ಆತ್ಮೀಯರಾದ ಶಿವಕುಮಾರ್ ನಾಟಿಕರವರು ಈ ಒಂದು ಕ್ಷೇತ್ರ ಅಭಿವೃದ್ಧಿ ಹೊಂದಬೇಕು ಅಂಥೇಳಿ ಅವರೆಲ್ಲ ಜನಸಾಮಾನ್ಯರ ಮನಸ್ಸನ್ನು ಸೆಳೆದು ಈ ಒಂದು ಹೋರಾಟವನ್ನು ಕೈಗೊಂಡು ಭಾಳ ಯಶಸ್ವಿಯಲ್ಲಿ ಹೋರಾಟ ಯಶಸ್ವಿ ಆಗಿದೆ ಅಂತ ಒಂದು ನನಗೆ ಅನಿಸುತ್ತೆ. ಗುಡಿ ಬಗ್ಗೆ ಮತ್ತು ಗಾಣಗಾಪುರ ಅಭಿವೃದ್ಧಿ ಬಗ್ಗೆ ಯಾರೂ ನಾವು ರಾಜಕೀಯವಾಗಿ ತಗೊಂಡಿಲ್ಲ, ಮುಂದೂ ತಗೋದಿಲ್ಲ. ಯಾಕೆ ಎಲ್ಲರಿಗೂ ಈ ಒಂದು ಅವಶ್ಯಕತೆ ಇರುವಂಥ ವಿಚಾರ ತಾವು ಮಾಡಿದ್ದೀರಿ. ಬರುವಂಥ ದಿನಗಳಿಗಾಗಲೇ ನೀವು ರಾಜ್ಯದ ಮಟ್ಟದಲ್ಲಿ ಗಮನ ಸೆಳೆದಿದ್ದೀರಿ, ನಾಯಕರ ಗಮನವನ್ನು ಸೆಳೆದಿದ್ದೀರಿ. ಈಗಾಗಲೇ ಮುಖಂಡರು ಮತ್ತು ನಮ್ಮ ಮಾಜಿ ಪ್ರಧಾನಮಂತ್ರಿಗಳ ದೇವೇಗೌಡರನ್ನು ತಾವು ಪತ್ರವನ್ನು ಕೂಡ ಬರೆಸಿದ್ರಿ ಕೇಂದ್ರಕ್ಕೆ. ಈ ಇದೇ ರೀತಿ ಅನೇಕ ಮುಖಂಡರುಗಳ.
ಯೋಜನೆಯನ್ನು ಮಾಡಿದಾರಲ್ಲ, ಬೇಕಾದ್ರೆ ನಾವೆಲ್ಲರೂ ಅಲ್ಲಿ ಹೋಗೋಣ. ಯಾವ ತರನಾಗಿ ಮಾಡಿದರೆ ಹಲವಾರು ಸಭೆಗಳನ್ನು ಮಾಡಬೇಕು. ಒಂದೇ ಸರ್ತಿಗೆ ನೀವು ಹೀಗೇನೆ ಅಭಿವೃದ್ಧಿ ಮಾಡಿಬಿಡ್ತೀನಿ ಅಂದ್ರೆ ನಾವೇನೋ ಹೋರಾಟ ಕೂತ್ಕೊಂಡಿದೀವಿ, ನೀವು ಇಷ್ಟು ಹಣ ಘೋಷಣೆ ಮಾಡಿ ನಾವೇನೋ ಅಭಿವೃದ್ಧಿ ಮಾಡ್ತೀವಿ ಅಂದ್ರೆ ಆಗಲ್ಲ. ಭವಿಷ್ಯದ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಚಿಂತನೆಯನ್ನ ಮಾಡಬೇಕಾಗ್ತದೆ. ಇವತ್ತು ಹಾಕಿದಂತ ತಳಪಾಯವನ್ನ ಇನ್ನು ನೂರು ವರ್ಷ, ಇನ್ನು ಎರಡು ನೂರು ವರ್ಷಕ್ಕೆ ಯಾವ ರೀತಿಯಿಂದ ಇರಬೇಕು ಅನ್ನೋದನ್ನ ಆಲೋಚನೆ ನಮ್ಮಲ್ಲಿ ಇರಬೇಕಾಗ್ತದೆ. ಯಾಕೆಂದ್ರೆ ಇದನ್ನ ಒಂದು ಸಾರಿ ನೂರಾರು ಕೋಟಿ ಹಣ ಖರ್ಚು ಮಾಡಿ ಮತ್ತೆ ಐದು ವರ್ಷ ಬಿಟ್ಟು ಖರ್ಚು ಮಾಡ್ಲಿಕ್ಕಾಗಲ್ಲ. ಈ ಒಂದು ದೇವಾಲಯವನ್ನ ನಿರ್ಮಾಣ ಆಗ್ಬೇಕಾದ್ರೆ ಈ ದೇವಾಲಯದ ಬಗ್ಗೆ ಎಲ್ಲರಿಗೂ ಕೂಡ ಕಾಂಪಿಟ್ ಕಾಮೆಂಟ್ಸ್ ಇದೆ. ಏನಿದೆ ಅಂದ್ರೆ ಅರ್ಚಕರು ಅದಕ್ಕೆ ತೊಂದರೆ ಮಾಡ್ತಾರೆ ಅಂತಕ್ಕಂತ. ಯಾಕೆ ಇದನ್ನ ನಾನು ಓಪನ್ ಆಗಿ ಇವತ್ತು ಪ್ರಿಯಾಂಕಾ ಪೂಜಾರಿ ಅವರು ಕೂಡ ಇದ್ದಾರೆ, ಕರುಣಾಕರ್ ಬಡಿಜಿ ಅವರು ಇದ್ದಾರೆ, ಎಲ್ಲ ಅರ್ಚಕರು ಇದ್ದಾರೆ. ಅರ್ಚಕರು ತಮ್ಮ ದೇವಾಲಯದ ಒಳಗೆ ಏನ್ ಮಾಡ್ಕೋತಾರೆ ಮಾಡ್ಕೊಳ್ಳಿ, ಗುಡಿ ಅಭಿವೃದ್ಧಿ ವಿಚಾರದಲ್ಲಿ ಅವ್ರದ್ದು ಏನು ವಿರೋಧ ಇಲ್ಲ, ಅಲ್ಲೊಂದು ಭಕ್ತಿ ಇದೆ. ಇವತ್ತು ದೇವಾಲಯ ಮತ್ತು ಅರ್ಚಕರದ ಒಂದು